ತುಂಬ ರಾತ್ರಿ ಮಲಗ್ಬೇಕಾರೆ ಮಲ್ಕೊಂಡಾಗ ತುಂಬ ಯೋಚನೆಗಳು ಬಂದ್ಬಿಟ್ಟು ಮನುಷ್ಯನಿಗೆ ನಿದ್ದೆನೇ ಬರಲ್ಲ. ಏನಾರು ಚಿಂತೆಗಳು ಇದ್ದೇ ಇರ್ತವೆ. ಆ ಚಿಂತೆ ಮಾಡ್ತಾ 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 ರಾತ್ರಿ ಕೆಲವೊಬ್ಬರಿಗೆ ಎರಡು ಗಂಟೆ ಆದರೂ ಬರಲ್ಲ, ಇಡೀ ರಾತ್ರಿ ನಿದ್ದೆ ಬರದೇ ಇರೋರು ಇದ್ದಾರೆ. ಅಂಥವ್ರಿಗೆ ಇದು ಹೇಳ್ತಾ ಇರೋದು ನಾನು ಕಲರ್ ಥೆರಪಿನ. ಏನು ಮಾಡಬೇಕು ಅಂತಂದು ಹೇಳಿದರೆ, ಈ ಆಲೋಚನೆಗಳು ಕಡಿಮೆ ಆಗಬೇಕು, ಯೋಚನಾ ಶಕ್ತಿ ಸ್ವಲ್ಪ ನೈಟಲ್ಲಿ ಕಡಿಮೆಯಾಗಿ ನಿದ್ದೆ ಚೆನ್ನಾಗಿ ಬರಬೇಕು ಅನ್ನೋದಕ್ಕೆ ಬ್ಲ್ಯಾಕ್ ಕಲರ್ ಸ್ಕೆಚ್ ಪೆನ್ ತೊಗೊಂಡ್ಬಿಟ್ಟು ಹೆಬ್ಬೆರಳಿದೆಯಲ್ಲ, ಹೆಬ್ಬೆರಳು ಈ ಭಾಗದಲ್ಲಿ ಎರಡೂ ಕಡೆಗೂ ಬ್ಲ್ಯಾಕ್ ಕಲರ್ ಹಾಕಬೇಕು. ಆಲೋಚನೆಗಳು ಕಡಿಮೆ ಆಗ್ತವೆ, ಇದರಿಂದ ನಿದ್ದೆನೂ ಬೇಗ ಬರುತ್ತೆ. ಈ ಥರ ಹಾಕಬೇಕು. ಒಂದು ಸ್ವಲ್ಪ ಬಿಗ್ ಝೀರೋ ಥರನಾರು ಹಾಕಿ, ಇಲ್ಲ ಅಂತಂದರೆ ಈ ಥರ ಕವರ್ ಮಾಡ್ಬೋದು. ಈ ಥರ ಈ ಥರ ಕವರ್ ಮಾಡ್ಬೋದು, ಇಲ್ಲ ಅಂತಂದರೆ ಒಂದು ದೊಡ್ಡದೊಂದು ಜೀರೋನೂ ಹಾಕ್ಬೋದು. ಎರಡು ಹಾಕಿದರೂ ಸೇಮ್ ರಿಸಲ್ಟ್ ಸಿಗುತ್ತೆ. ಈ ಥರನಾದರೂ ಹಾಕ್ಬೋದು, ಈ ಥರನಾದರೂ ಹಾಕ್ಬೋದು, ಎರಡೂ ಕೈಗೂ ಹಾಕ್ಬೋದು. ಡೇ ಟೈಮಲ್ಲೂ ನನಗೆ ತುಂಬ ಯೋಚನೆ ಬಂದು ತಲೆಯೆಲ್ಲ ನೋಯ್ತಾ ಇದೆ ಅಂತ ಅನ್ನೋರಿಗೂ ಸಹ ಡೇ ಟೈಮಲ್ಲೂ ಹಾಕ್ಬೋದು, ನೈಟ್ ಟೈಮಲ್ಲೂ ಹಾಕ್ಬೋದು. ಡೇ ಟೈಮಲ್ಲಾದರೆ ಫೋರ್ ಅವರ್ ಹಾಕಿ, ನೈಟಲ್ಲಾದರೆ ಇಡೀ ರಾತ್ರಿ ಹಾಕಿ ಇಡೀ ನೈಟು ಬಿಟ್ಟರೂ ತೊಂದರೆ ಏನಿಲ್ಲ. ಇದರಿಂದ ಈ ಥರ ಮಾಡೋದ್ರಿಂದ ಆಲೋಚನೆಗಳು ಕಡಿಮೆ ಆಗಿಬಿಟ್ಟು ಬೇಗ ನಿದ್ರೆ ಬರುತ್ತೆ. ಇವೆರಡನ್ನೂ ಹಾಕಿ ಆಲೋಚನೆಗಳು ಕಡಿಮೆಯಾಗಿ ನಿದ್ದೆ ಇನ್ನೂ ಬರ್ತಾ ಇಲ್ಲ, ಏನು ಮಾಡಬೇಕು ಅಂತಂದು ಕೆಲವೊಬ್ಬರಿಗೆ ಏನು ಹಾಕಿದರೂ ಏನು ಮಾಡಿದ್ರೂ ಬೇಗ ನಿದ್ರೆ ಬರಲ್ಲ. ಅಂಥವ್ರು ಏನು ಮಾಡಬೇಕು ಅಂತಂದರೆ, ಸ್ಕೈ ಬ್ಲೂ ಕಲರ್ ತೊಗೊಂಬಿಟ್ಟು ಲೆಫ್ಟ್ ಹ್ಯಾಂಡ್ ಅಂದರೆ ಎಡಗೈ ಎಡಗೈ ಕಿರುಬೆರಳಿಗೆ ಸ್ಕೈ ಬ್ಲೂ ಕಲರ್ ಹಾಕಿ, ಎಡಗೈ ಕಿರುಬೆರಳಿಗೆ ಸ್ಕೈ ಬ್ಲೂ ಕಲರ್ ಹಾಕಿ. ಈ ಥರ ಇಲ್ಲಿ ಜೀರೋನೂ ಹಾಕ್ಬೋದು, ಈ ಥರ ಕವರು ಮಾಡ್ಬೋದು. ಎರಡೂ ಸೇಮ್ ರಿಸಲ್ಟ್ ಕೊಡುತ್ತೆ. ಎಡಗೈ ಕಿರುಬೆರಳಿಗೆ, ಲೆಫ್ಟ್ ಹ್ಯಾಂಡ್ ಲಾಸ್ಟ್ ಬೆರಳಿಗೆ. ಓಕೆ, ಈ ಥರ ಮಾಡಿ. ಯಾರಿಗೆ ನಿದ್ದೆ ಬರಲ್ಲ ನೈಟು ಅವರು ಇವೆರಡನ್ನೂ ಕಲರ್ಸ್ ಹಾಕಿ ಟ್ರೈ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇದರ ಅವಶ್ಯಕತೆ ಯಾರಿಗಿದೆಯೋ ಅವರಿಗೆ ಶೇರ್ ಮಾಡಿ. Thank you.